ಎಲ್ಲರಿಗೂ ನಮಸ್ಕಾರ, Kinis Vasariಗೆ ಸ್ವಾಗತ. ಇವತ್ತು ಭಯಂಕರ ಮಳೆ, ಹಾಗೆ ಭಾರಿ ಖುಷಿ ನನಗೆ, ಮಳೆ ಬರಲೇಬೇಕು. ಅದೇ ರೀತಿ ಇವತ್ತಿನ ಮಳೆಗಾಲದ ಅಡಿಗೆ ಮಾಡ್ತಾ ಇದ್ದೇನೆ. ಎಳತ್ತಾದ ಕೆಸುವಿನೆಲೆ ತೆಗೀತಾ ಇರಬೇಕಾದ್ರೆ ನಿಮಗೆ ಅಂದಾಜಾಗಿರ್ಬೋದು, ತೇಟ್ಲದ್ದು ಸುಕ್ಕ ಮಾಡ್ತಾ ಇದ್ದೇನೆ. ಎಷ್ಟೆಲ್ಲ ವೆರೈಟೀಸ್ ಎಲ್ಲ ಇದಕ್ಕೆ ಹಾಕಿ ಒಂದೊಳ್ಳೆ ಮಳೆಗಾಲದ ಅಡಿಗೆ, ತಂಪಾದ ಮಳೆ ಈ ರೀತಿ ಬರ್ತಾ ಇರಬೇಕಾದ್ರೆ ಬಿಸಿ ಬಿಸಿಯಾದ ಒಂದು ತೇಟ್ಲದ್ದು ಸುಕ್ಕ ಮಾಡಿ ಊಟ ಮಾಡಬೇಕು, ಸಖತ್ತಾಗಿರ್ತದೆ. ಬನ್ನಿ ಹಾಗಾದರೆ ಈಗ ತೇಟ್ಲವನ್ನು ಯಾವ ರೀತಿ ಮಾಡೋದಂತ ನೋಡ್ಕೊಂಡು ಬರೋಣ. ಫ್ರೆಂಡ್ಸ್, ಎಳತ್ತಾದ ಎಲೆಯನ್ನು ತಗೊಂಡು ಎರಡು ದಿನ ಬಾಡಿಸಬೇಕದು. ಅಂದರೆ ಬಿಸಿಲಿಗೆ, ಈಗ ಬಿಸಿಲಿರೋದಿಲ್ಲ ಅಲ್ಲ, ಆದರೂ ಕೂಡ ತೆಗೆದು ಹಾಗೆ ಇಡಬೇಕು, ಅದಲ್ಲೇ ಬಾಡ್ತದಲ್ಲ. ಎರಡು ದಿನದ ನಂತರ ನಿಮಗೆ ಈ ರೀತಿ ಅದನ್ನು ಅದರ ದಂಟನ್ನು ಕೀಳಿ ಹೀಗೆ ರೋಲ್ ಮಾಡ್ಕೊಂಡು ಹೋಗೋದು ನೋಡಿ. ಅದು ಕರೆಕ್ಟ್ ಅರ್ಧಕ್ಕರ್ಧ ಫೋಲ್ಡ್ ಮಾಡೋದು, ಆಮೇಲೆ ರೋಲ್ ಮಾಡಿಕೊಂಡು ಮತ್ತು ಒಂದು ತುದಿಯನ್ನು ಸ್ವಲ್ಪ ಮಡಚ್ತಾ ಬರೋದು. ಆಮೇಲೆ ಅಲ್ಲಿ ಹೀಗೆ ತಿರುಗಿಸಿ ನಾವು ನಾಟ್ ಯಾವ ರೀತಿ ಗಂಟು ಹಾಕಬೇಕಂದ್ರೆ ಹಾಕ್ತೇವೆ, ಆ ರೀತಿ ಹಾಕಬೇಕಾದ್ರೆ ಈ ರೀತಿ ಅದು ತೊಳಗೆ ಸಿಕ್ಕಿಸಿ ಬಿಡುವಂಥದ್ದು. ಇದೇ ತೇಟ್ಲ, ಇದೇ ಗಂಟು ನಿಮಗೆ ಎಲ್ಲೇ ಮಂಗಳೂರಿನವರಿರಲಿ ಬೆಂಗಳೂರಿನವರಿರಲಿ ಎಲ್ಲೇ ನಿಮಗೆ ಎಳತ್ತಾದ ಕೆಸುವಿನೆಲೆ ಕಂಡ್ರೆ ಖಂಡಿತ ಈ ರೀತಿ ತೇಟ್ಲವನ್ನು ಮಾಡಿ ಎರಡು ದಿನ ಬಾಡಿಸಿ ಈ ರೀತಿ ಕಟ್ಟಲಿಕ್ಕೆ ಬರೋದು ಒಳ್ಳೆಯದದು. ಅಂದರೆ ಇಲ್ದಿದ್ರೆ ಅದು ಹರಿದೋಗ್ತದೆ, ಆಗಾಗ ತೆಗೆದು ಎಲೆಯನ್ನು ನಾವು ಮಾಡಲಿಕ್ಕೆ ಈ ರೀತಿ ಆಗೋದಿಲ್ಲ. ಯಾಕೆ ಇದು ನೋಡಿ, ಎಲೆ ತೆಗೆದ ನಂತರ ಚೆಂದ ಮಾಡಿ ತೊಳೆದು ಅದನ್ನು ಬಾಡಲಿಕ್ಕೆ ಇಡುವಂಥದ್ದು. ಆಮೇಲೆ ನಾನೊಂದು ಬಟ್ಟೆ ತಗೊಂಡು ಅದರಲ್ಲಿ ಒರೆಸಿ ಒರೆಸಿ ಈ ರೀತಿ ತೇಟ್ಲವನ್ನು ಇಲ್ಲಿ ಕಟ್ತಾ ಇದ್ದೇನೆ. ಇದು ನಿನ್ನೆ ನೈಟ್ ನಾನು ಮಾಡಿದ್ದು, ಅಂದರೆ ಇವತ್ತು ಬೆಳಿಗ್ಗೆ ಸುಕ್ಕ ಮಾಡಲಿಕ್ಕೋಸ್ಕರ. ಹಾಗೆ ಈ ರೀತಿ ಮಾಡ್ತಾ ಇದ್ದೇನೆ. ತುದಿಯನ್ನು ಫೋಲ್ಡ್ ಮಾಡಿಯೂ ಮಾಡ್ಬೋದು, ಇಲ್ಲದಿದ್ದರೆ ಈ ರೀತಿ ಕೂಡ ಮಾಡ್ಬೋದು. ಯಾವ ರೀತಿ ಆಗ್ತದೆ ನಿಮಗೆ ಹಾಗೆ ಕೂಡ ಮಾಡ್ಬೋದು. ಫ್ರೆಂಡ್ಸ್, ಈಗ ಬಿಸಿ ಬಿಸಿ ತೇಟ್ಲ ಸುಕ್ಕ ರೆಡಿಯಾಗಿದೆ. ಭಾರಿ ಪರಿಮಳ ಇವತ್ತು ಅಡಿಗೆ ಕೋಣೆ ಎಲ್ಲ ಘಮ ಘಮ ಪರಿಮಳ ಬರ್ತಾ ಇದೆ. ಹಾಗೆ ಅದರ ಜೊತೆ ನಾನಿವತ್ತು ಕಣಿಲೆಯ ಅಂಬಡೆ ಮಾಡಿದ್ದೆ, ಬ್ಯಾಂಬು ಶೂಟ್ ಫ್ರಿಟರ್ಸ್ ಅಂತ. ಇದು ಕ್ರಿಸ್ಪಿ ಆಗಿದೆ, ಕುರ್ಕುರೆ ಆಗಿದೆ, ಶಬ್ದ ಕೇಳಿತಲ್ಲ.
ಕುರ್ಕುರಿಯಾದ ಕಣಿಲೆ.
ಹಾಗೆ ಥಂಡರ್ ಮಶ್ರೂಮ್ಸ್ ಇದ್ದು ಪುಳಿ ಮುಂಚಿ ಕೂಡ ಇತ್ತು. ಅದೇ ರೀತಿ ಬಿಸಿ ಬಿಸಿ ಇವತ್ತಿನ ಸ್ಪೆಷಲ್ ತೇಟ್ಲ ಸುಕ್ಕ, ಹಾಗೆ ಸ್ವಲ್ಪ ಕುಚಲಕ್ಕಿ ಅನ್ನ, ಅದೇ ರೀತಿ ಅದಕ್ಕೆ ಸ್ವಲ್ಪ ದಾಳಿತೋವೆ. ಫ್ರೆಂಡ್ಸ್, ಇನ್ನೂ ಕಾಯಿಸುವುದಿಲ್ಲ, ರೆಸಿಪಿಯನ್ನು ಶುರು ಮಾಡುವ. ನೋಡ ನೋಡ ಎಷ್ಟು ಚೆಂದ ಉಂಟಲ್ಲ. ಫ್ರೆಂಡ್ಸ್, ನಾನಿಲ್ಲಿ ಸಾಧಾರಣ ಒಂದು ಎಪ್ಪತ್ತೆಂಟರಿಂದ ಎಂಬತ್ತು ತನಕ ತೇಟ್ಲವನ್ನು ತಗೊಂಡಿದ್ದೇನೆ. ಈ ರೀತಿ ನಾಟ್ಸ್ ಹಾಕಿರುವಂಥದ್ದು ಕೆಸುವಿನೆಲೆ. ಅದೇ ರೀತಿ ಒಂದು ಹದಿನೈದರಿಂದ ಇಪ್ಪತ್ತು ಹಲಸಿನಕಾಯಿ ಬೀಜ ತಗೊಂಡಿದ್ದೇನೆ. ಮತ್ತು ಮಂಗಳೂರು ಸ್ಪೆಷಲ್ ಅಂತ ಹೇಳುವಾಗ ಇದರಲ್ಲಿ ಒಂದು ಮಂಗಳೂರು ಸೌತೆಕಾಯಿ ಬರಲೇಬೇಕು. ಹಾಗೆ ಸಣ್ಣ ಮಂಗಳೂರು ಸೌತೆಕಾಯಿ ಒಂದು ತಗೊಂಡಿದ್ದೇನೆ. ಉಪ್ಪು ನೀರಲ್ಲಿ ಬೇಯಿಸದೆ ಡೈರೆಕ್ಟಾಗಿ ಉಪ್ಪು ನೀರಲ್ಲಿ ಹಾಕಿಟ್ಟಂಥ ಮಾವಿನಕಾಯಿ ದೊಡ್ಡದು, ಹಾಗೆ ಉಪ್ಪು ನೀರಲ್ಲಿ ಬೇಯಿಸದೆ ಹಾಕಿಟ್ಟಂಥ ಹೆಬ್ಬಲಸು. ಇದು ಆ್ಯಕ್ಚುಲಿ ಲಾಸ್ಟ್ ಇಯರ್ದು, ನನಗೆ ಈ ಸಲದು ಸಿಗಲೇ ಇಲ್ಲ. ಹಾಗೆ ಒಂದು ನಾಲ್ಕೈದು ತುಂಡುಂಟು ಇನ್ನೂ ಕೂಡ.
ಅಮಟೆಕಾಯಿ ಒಂದು ಎಂಟರಿಂದ ಹತ್ತು ಹಾಕ್ಬೋದು. ಹಾಗೆ ಹಲಸಿನಕಾಯಿ ಸೋಳೆ ನಿನ್ನೆ ಅಪ್ಪನ ಮನೆಯಿಂದ ಹಿಡ್ಕೊಂಡು ಬಂದೆ, ನೀವು ನೋಡಿದ್ರಿ ನಿನ್ನೆ ಹಲಸಿನಕಾಯಿ ಚಿಪ್ಸ್ ಮಾಡುವಾಗ ಹಲಸಿನ ಸೋಳೆ ನಾನು ಹೇಳಿದ್ದೆ ಸಿಗ್ತದೆ ಅಂತೇಳಿ. ಭಾರಿ ಫ್ರೆಶ್ ಆಗಿದೆ, ಉಪ್ಪಿನ ಉಪ್ಪು ನೀರಲ್ಲಿ ಹಾಕಿಟ್ಟ ಹಲಸಿನಕಾಯಿ ಸೋಳೆ. ಅದೇ ರೀತಿ ಫ್ರೆಶ್ ಆದ ಕಣಿಲೆ, ಎಳತ್ತಾದ ಕಣಿಲೆ. ಅಯ್ಯೋ ದೇವ್ರೆ, ಇದನ್ನೆಲ್ಲ ಹಾಕಿ ತೇಟ್ಲ ಸುಕ್ಕ ಮಾಡಿದ್ರಂತೂ ಹೇಳುದೇ ಬೇಡ, ಅದ್ಭುತವಾಗಿರ್ತದೆ. ನಮ್ಮ ಮನೆಯಲ್ಲಿ ಎಲ್ಲರ ಫೇವ್ರೇಟ್. ಎಂದು ಬಟ್ಲು ಬಿಸಿ ಗಂಜಿ ಇದ್ದರೆ ಸಾಕು, ತೇಟ್ಲ ಸುಕ್ಕ ಹಾಕಿ ಊಟ ಖಾಲಿ. ಬನ್ನಿ, ಮೊದಲಿಗೆ ಮಸಾಲೆಗೆ ಒಂದು ಸಣ್ಣ ಪ್ಯಾನಲ್ಲಿ ಸ್ವಲ್ಪ ಕೊಬ್ಬರಿ ಎಣ್ಣೆನ ಹಾಕ್ಕೊಂಡು ಒಂದು ಸ್ಪೂನಷ್ಟು ಉದ್ದಿನಬೇಳೆ, ಮೂರು ಸ್ಪೂನಷ್ಟು ಕೊತ್ತಂಬರಿಯನ್ನು ಹಾಕಿ ಸ್ವಲ್ಪ ಫ್ರೈ ಮಾಡ್ಕೊಳ್ಳಿ. ಅದಕ್ಕೆ ಒಂದೆರಡು ಗರಿಯಷ್ಟು ಕರಿಬೇವಿನ ಸೊಪ್ಪು, ಹಾಗೆ ಒಂದು ಅರ್ಧ ಸ್ಪೂನಷ್ಟು ಅರಿಶಿನ ಹಾಕಿ ಸ್ವಲ್ಪ ಕೆಂಪಗೆ ಹುರಿದ್ರೆ ಮಸಾಲೆಗೆ ರೆಡಿ. ಹಾಗೆ ಒಂದು ಸಣ್ಣ ತೆಂಗಿನಕಾಯಿ ತುರಿ, ಹನ್ನೆರಡರಿಂದ ಹದಿನೈದು ಹುರಿದ ಬ್ಯಾಡಗಿ ಮೆಣಸಿನ್ಕಾಯಿ, ಅದೇ ರೀತಿ ಒಂದು ಎಂಟರಿಂದ ಹತ್ತು ಊರ ಮೆಣಸಿನ್ಕಾಯಿ ಕೂಡ ಹುರಿದದ್ದು ತಗೊಂಡಿದ್ದೇನೆ. ಖಾರವಾಗಿದ್ದರೆ ತೇಟ್ಲ ಸುಕ್ಕ ರುಚಿಯಾಗಿರುತ್ತೆ, ಯಾಕಂದರೆ ಎಲ್ಲ ಉಪ್ಪು ನೀರಲ್ಲಿ ಹಾಕಿಟ್ಟದ್ದು ಮತ್ತು ಹುಳಿಯಾಗಿರುವಂಥದ್ದು ಹಾಕುವಂಥದ್ದು, ಹಾಗೆ ಖಾರ ತಗೊಳ್ತದದು. ಫಸ್ಟಿಗೆ ಮೆಣಸಿನಕಾಯನ್ನು ಹುರಿದದ್ದು ಹಾಕ್ಕೊಂಡು ನಾನು ಮಿಕ್ಸಿ ಜಾರಲ್ಲಿ ಪೌಡರ್ ಮಾಡಿಟ್ಕೊಂಡಿದ್ದೇನೆ. ಅದಕ್ಕೆ ಹುರಿದಂಥ ಈ ಉದ್ದಿನಬೇಳೆ, ಕೊತ್ತಂಬರಿ, ಹಾಗೆ ಕರಿಬೇವಿನ ಸೊಪ್ಪು, ಸ್ವಲ್ಪ ಅರಶಿನ ಇದನ್ನು ಇವಾಗ ಹಾಕ್ತಾ ಇದ್ದೇನೆ. ಹಾಗೆ ತೆಂಗಿನಕಾಯಿ ತುರಿ ಸ್ವಲ್ಪ ನೀರು ಹಾಕಿ ತರ್ತರಿಯಾಗಿ ಸುಕ್ಕದ ಮಸಾಲ ರುಬ್ಕೊಂಡು ಬನ್ನಿ. ಮಸಾಲ ಸ್ವಲ್ಪ ತರ್ತರಿಯಾಗಿರಲಿ. ಹಾಗೆ ಸ್ವಲ್ಪ ನಾನು ಮ ಮಿಕ್ಸಿ ತೊಳೆದ ನೀರನ್ನು ಹಾಕ್ತಾ ಇದ್ದೇನೆ. ಇವಾಗ ಮಂಗಳೂರು ಸೌತೆಕಾಯನ್ನು ಎಷ್ಟೆಷ್ಟು ದೊಡ್ಡದಾಗಿ ಎಲ್ಲ ತರಕಾರಿಯನ್ನು ತೋರಿಸ್ತಾ ಇದ್ದೇನೆ, ಸ್ವಲ್ಪ ಸ್ವಲ್ಪ ಡೀಟೇಲ್ ಆಗೆಲ್ಲ ಈ ರೀತಿ ಕಟ್ ಮಾಡಿಕೊಂಡೆ ಸಾಕು. ಸ್ವಲ್ಪ ದೊಡ್ಡ ದೊಡ್ಡದಾಗಿದ್ದರೆ ಒಳ್ಳೆಯದು. ಇಷ್ಟಿಷ್ಟು ದೊಡ್ಡದು ಕಟ್ ಮಾಡಿಟ್ಕೊಂಡಿದ್ದೇನೆ. ಅದೇ ರೀತಿ ಹಲಸಿನ ತೊಳೆ ನೋಡಿ ಈ ರೀತಿ ಅಟ್ಟಿ ಮಾಡಿ ಇಡಿ, ಒಂದು ಎಂಟರಿಂದ ಹತ್ತು ಪಟ ಪಟ ಆಗ್ತದೆ, ಬೇಗ ಬೇಗ ಕಟ್ ಮಾಡಲಿಕ್ಕೆ ಆಗ್ತದೆ. ಹಾಗೆ ಬೆಳಿಗ್ಗೆ ನಾನು ಏಳುವ ಟೈಮ್ ನಾಲ್ಕೂವರೆಗೆ, ಹಾಗೆ ಆಗ ಎದ್ದೆ ಇದೆಲ್ಲ ಮಾಡಿದ್ದು ಇವತ್ತು ಬೆಳಿಗ್ಗೆ ಬೇಗ. ಅಂದರೆ ಮತ್ತು ಮಶ್ರೂಮ್ ಪುಳಿ ಮುಂಚಿಗೆ ಕೂಡ ರೆಡಿ ಮಾಡಿದ್ದೆ, ನೀರು ದೋಸೆ ಮತ್ತು ಮಶ್ರೂಮ್ ಪುಳಿ ಮುಂಚಿ ನಮಗೆ ಇವತ್ತು. ಹಾಗೆ ಅದೇ ರೀತಿ ಇಲ್ಲಿ ಹೆಬ್ಬಲಸು, ಇದು ಕೂಡ ಗಟ್ಟಿಯಾಗಿದೆ ನೋಡಿ, ಉಪ್ಪು ನೀರಲ್ಲಿ ಬೇಯಿಸದೆ ಹಾಕಿಟ್ಟದ್ದು. ಬೇಯಿಸಿದ್ದು ಹಾಕಿದರೆ ಏನಿಲ್ಲ, ಕಲಡಿ ಇಷ್ಟವರೆಗೆ ಕಟ್ ಮಾಡಲಿಕ್ಕೆ ಆಗ್ತಿರಲಿಲ್ಲ. ಹಾಗೆ ಇದನ್ನು ಕೂಡ ಸಣ್ಣ ಸಣ್ಣ ತುಂಡುಗಳನ್ನಾಗಿ ಮಾಡಿ ಹಾಕಿದ್ದೇನೆ, ತುಂಬ ತೀರ ಸಣ್ಣದಲ್ಲ, ಅಂದರೆ ಕುಕ್ಕರಲ್ಲಿ ಬೇಯಿಸ್ಕೊಳ್ಳುವಂಥದ್ದು ನಾವು. ಹಾಗೆ ಇಲ್ಲಿ ಮಾವಿನಕಾಯಿ ಕೂಡ ಕುಕ್ಕರಲ್ಲಿ ಬೇಯಿಸುವಾಗ ಈಗ ನಾವು ಹಾಕಿರುವಂಥದ್ದೆಲ್ಲವೂ ಕೂಡ ರೀಸೆಂಟಾಗಿ ಒಂದು ಹದಿನೈದು ದಿನದ ಈಚೆ ನಾನು ಉಪ್ಪು ನೀರಲ್ಲೆಲ್ಲ ಹಾಕಿಟ್ಟದ್ದು. ಹಾಗೆ ಒಂದರಿಂದ ಎರಡು ವಿಸಿಲ್, ಎರಡು ವಿಸಿಲ್ ತೆಗಿಬೇಕು, ಎರಡು ವಿಸಿಲ್ ಕುಕ್ಕರಲ್ಲಿ ಕೂಗಿಸ್ಕೊಂಡಿದ್ದನ್ನೆಲ್ಲ ಹಾಕಿ ತೆಗಿಬೋದು. ಅದೇ ನಾವು ಕ್ರಮೇಣ ಆಮೇಲೆ ಮಾಡುವಂಥದ್ದಾದರೆ ಒಂದು ನಾಲ್ಕೈದು ತಿಂಗಳ ನಂತರ ಅದು ಉಪ್ಪೆಲ್ಲ ಹಿಡ್ಕೊಂಡು ಗಟ್ಟಿಯಾಗಿರ್ತದೆ, ಆಗ ಒಂದು ನಾಲ್ಕೈದು ವಿಸಿಲ್ ಆದರೂ ತೆಗಿಬೇಕಾಗ್ತದೆ. ಬೇಯುವುದು ಸ್ವಲ್ಪ ಲೇಟ್, ಈಗ ಸ್ವಲ್ಪ ಬೇಗ ಬೇಯ್ತದೆ, ರೀಸೆಂಟ್ ಹಾಕಿದಲ್ಲ ಉಪ್ಪು ನೀರಲ್ಲಿ. ಹಾಗೆ ಕಣಿಲೆ ಫ್ರೆಶ್ ಆಗಿರೋದು, ಉಪ್ಪು ನೀರಲ್ಲಿ ಹಾಕಿದ್ದಲ್ಲ. ಹಾಗೆ ಹಲಸಿನಕಾಯಿ ಬೀಜ ನಿಮಗೆ ಸಪೋಸ್ ಸಿಪ್ಪೆ ತೆಗಿಲಿಕ್ಕೆ ಬಂದರೆ ತೆಗೆದು ಹಾಕಿ, ಇಲ್ಲಾಂದರೆ ಹಾಗೆ ಸಿಪ್ಪೆ ಸಮೇತ ಹಾಕ್ಬೋದು. ನಾವು ತಿನ್ನುವಾಗ ಅದು ಸಿಪ್ಪೆ ತೆಗೆದ್ರೆ ಆಯಿತು ಅಷ್ಟೇ. ಈಗ ಕುಕ್ಕರಲ್ಲಿ ಸ್ವಲ್ಪ ನೀರನ್ನು ಹಾಕಿ ಕಣಿಲೆ, ಅದೇ ರೀತಿ ಮಾವಿನಕಾಯಿ, ಹೆಬ್ಬಲಸು, ಸೌತೆಕಾಯಿ, ಮಂಗಳೂರು ಸೌತೆ, ಮತ್ತು ಅಮಟೆಕಾಯಿ, ಹಲಸಿನಕಾಯಿ ಬೀಜ, ಇದನ್ನೆಲ್ಲ ಹಾಕಿ ಅದೇ ರೀತಿ ತೇಟ್ಲ ಇದೆಯಲ್ವ, ಇದನ್ನು ಕೂಡ ಚೆಂದ ಇನ್ನೊಮ್ಮೆ ತೊಳೆದು ತಂದಿದ್ದೇನೆ ಎರಡು ನೀರಲ್ಲಿ. ಹಾಗೆ ಇದನ್ನು ಕೊನೆಯಲ್ಲಿ ಹಾಕಬೇಕು. ಇದು ಯಾಕೆ ಅಂತ ಹೇಳಿದರೆ ನಿಮಗೆ ಕಲಡಿ ಹೋಗದೆ ಇಡೀ ನಾಟ್ಸ್ ಹಾಗೆ ಹಾಗೆ ಈ ರೀತಿಯೇ ಇರ್ತದೆ, ಅದರಲ್ಲಿ ಕಲಡಿ ಹೋಗುವುದಿಲ್ಲ. ಹೀಗೆ ಹೀಗೆ ತಿನ್ನಲಿಕ್ಕೆ ತುಂಬಾ ಸಖತ್ತಾಗಿರ್ತದೆ. ಅದಕ್ಕೋಸ್ಕರ ಸ್ವಲ್ಪ ಮೇಲೆ ಹಾಕುವುದದು ತುಂಬ ಒಳ್ಳೆಯದು. ಉಳಿದದೆಲ್ಲ ಫಸ್ಟ್ ಹಾಕಿಬಿಡಿ. ಇದು ಮೇಲ್ಭಾಗದಲ್ಲಿ ಹಾಕಿ ಸ್ವಲ್ಪ ನೀರು ಹಾಕಿ ರುಚಿಗೆ ತಕ್ಕ ಉಪ್ಪನ್ನು ಹಾಕಿ ಎರಡು ವಿಸಿಲ್ ಕೂಗಿಸ್ತಾ ಇದ್ದೇನೆ. ಅದು ಎಳತ್ತಿರೋದ್ರಿಂದ ಕೆಸುವಿನೆಲೆ ಬೇಗ ಬೇಯ್ತದೆ, ತುಂಬ ತುರ್ಸುದೆಲ್ಲ ಏನಿರುವುದಿಲ್ಲ ಎಳತೆಲೆ.
ಫ್ರೆಂಡ್ಸ್, ಇದೀಗ ಒಳ್ಳೆ ಬೆಂದಿದೆ, ಸಾಕು.
ಹಾಗೆ ಇದನ್ನೀಗ ಇಲ್ಲೊಂದು ಟ್ವಿಸ್ಟ್ ಇದೆ ನೋಡಿ, ಎಳತ್ತಾದ ಈ ಬೆಂದ ಈ ಬೆಂದ ಮೇಲೆ ಈ ರೀತಿಯಾಗಿದೆ. ಎರಡು ವಿಸಿಲ್ ಆದಮೇಲೆ ಇದನ್ನಿವಾಗ ಒಂದು ತೆಗೆದು ಬಟ್ಲಲ್ಲಿ ಹಾಕಿಡ್ತಾ ಇದ್ದೇನೆ ಸಪ್ರೇಟಾಗಿ. ನನ್ನ ಅತ್ತೆ ಪದ್ಮಾವತಿ ಕಿಣಿಯವರು ಮಾಡುವಂಥ ಕ್ರಮ ಇದು. ಯಾಕಂದರೆ ಇದು ಕಲಡಿ ಹೋಗಬಾರ್ದಲ್ಲ, ಮಸಾಲೆ ಎಲ್ಲ ಹಾಕಿದ ಮೇಲೆ ಕೊನೆಯಲ್ಲಿ ಹಾಕುವಂಥದ್ದು ಯಾವ ರೀತಿ ಅಂತ ತೋರಿಸ್ಕೊಡ್ತಾನೆ ನೋಡಿ. ಇಲ್ಲಿ ಬಿಸಿ ಬಿಸಿ ನೀರು ದೋಸೆ ಜೊತೆ ಟಂಡರ್ ಮಶ್ರೂಮ್ಸ್ ಪುಳಿ ಮುಂಚಿ ಕೂಡ ರೆಡಿ ಆಗ್ತಾ ಇದೆ. ಈಗ ತೇಟ್ಲ ಸುಕ್ಕಕ್ಕೆ ಒಂದು ದೊಡ್ಡ ಬಾಣಲೆಯಲ್ಲಿ ಒಂದು ಸ್ವಲ್ಪ ನಾಲ್ಕೈದು ಸ್ಪೂನಷ್ಟು ಕೊಬ್ಬರಿ ಎಣ್ಣೆ, ಹಾಗೆ ಎರಡು ಗಡ್ಡೆ ಬೆಳ್ಳುಳ್ಳಿ ಚೆಂದ ಮಾಡಿ ಜಜ್ಜಿ ಒಗ್ಗರಣೆಗೆ ಕೆಂಪು ಆಗಬೇಕದು ಹುರಿದು. ಆಮೇಲೆ ಕುಕ್ಕರಲ್ಲಿ ಬೇಯಿಸಿದ ಇದೆಲ್ಲವನ್ನು ಕೂಡ ಹಾಕ್ತಾ ಇದ್ದೇನೆ. ಇದರಲ್ಲಿ ತೇಟ್ಲ ಒಂದು ಸಪ್ರೇಟ್ ಮಾಡಿ ಇಟ್ಟಿದ್ದೇವೆ, ನೆನಪಿರಲಿ, ಹಾಕಬೇಕು ಆಮೇಲೆ ತೇಟ್ಲ ಸುಕ್ಕ ಅಂತೇಳಿದರೆ.
ಫ್ರೆಂಡ್ಸ್, ಯಾವುದೇ ಒಗ್ಗರಣೆಯಲ್ಲಿ ಈ ರೀತಿ ನಾವು ಬೇಯಿಸಿದ ತರಕಾರಿಗಳನ್ನು ಹಾಕುವಾಗ ನೀರೆಲ್ಲ ಅದು ನಿಧಾನಕ್ಕೆ ಮೇಲ್ಗಡೆಯಿಂದ ಹಾಕಿ, ಇಲ್ಲಾಂದರೆ ಮುಖಕ್ಕೆ ಇಲ್ಲ ಕಣ್ಣಿಗೆ ಅದೆಲ್ಲ ಹಾರಿ ಹಾನಿಯಾಗ್ಬೋದು.
ಹಾಗೆ ಇಲ್ಲಿ ಇವಾಗ ಮಸಾಲೆಯನ್ನು ಹಾಕಿ ಇದರಲ್ಲಿ ಚೆಂದ ಮಾಡಿ ಒಂದು ಕುದಿ ಬರಬೇಕು. ಇದನ್ನು ಫಸ್ಟ್ ಚೆಂದ ಮಿಕ್ಸ್ ಮಾಡಿ, ಆಮೇಲೆ ಇದಕ್ಕೊಂದು ಮಿಕ್ಸ್ ಮಾಡಿ ಆದಮೇಲೆ ಪ್ಲೇಟನ್ನು ಮುಚ್ಚಿಡಿ, ಅದಲ್ಲೇ ಹಾಗೆ ಒಂದು ಕುದಿ ಬರಲಿ. ಇವಾಗ ಪ್ಲೇಟನ್ನು ಮುಚ್ಚಿ ಇಡ್ತಾ ಇದ್ದೇನೆ. ತೇಟ್ಲವನ್ನು ಈಗ ಸಹ ಹಾಕುವುದಿಲ್ಲ ನಾನು, ಮೇರೆ ತೇಟ್ಲ ತೇಟ್ಲ ಅಂದ ಪಂಡ್ ಪಂಡ್ ಲಾಸ್ಟ್ ಪಾಡ್ಪೇರ ಇಜ್ಜ ಅಂತ ಎಣಿಸ್ಬೋದು ನೀವೀಗ. ನೋಡಿ ಈಗ ಇದು ಕುದಿ ಬಂದು ಯಾವ ರೀತಿಯಾಗಿದೆ ನೋಡಿ, ನೀರೆಲ್ಲ ಸ್ವಲ್ಪ ಕಡಿಮೆ ಆಗಿದೆ. ಈಗ ಸುಕ್ಕ ಅಂದರೆ ಸ್ವಲ್ಪ ಡ್ರೈ ಎಲ್ಲ ಇರುವಂಥದ್ದು, ಹಾಗೆ ನೀರಿನ ಪಸೆ ಎಲ್ಲ ಸ್ವಲ್ಪ ಕಡಿಮೆ ಆದ ಕೂಡಲೇ ಈಗ ನಾನಿಲ್ಲಿ ಒಂದು ಏಳೆಂಟು ಹಸಿ ಬೆಳ್ಳುಳ್ಳಿಯನ್ನು ಹಾಗೆ ಹಾಕ್ತಾ ಇದ್ದೇನೆ. ಅದೇ ರೀತಿ ಒಂದು ಹಿಡಿಯಷ್ಟು ಫ್ರೆಶ್ ಆಗಿ ತುರಿದ ಕೊಬ್ಬರಿ ತುರಿ ಕೂಡ ಬೆರೆಸ್ತಾ ಇದ್ದೇನೆ. ಈ ರೀತಿ ಮಾಡಿ ಇದು ಸೂಪರಾದ ಒಂದು ತೇಟ್ಲ ಸುಕ್ಕ. ನೀವು ಖಂಡಿತ ಇದೊಂದು ನಂದೇ ಮೆಥಡ್, ನಾನು ಯಾವಾಗಲೂ ತೇಟ್ಲ ಸುಕ್ಕ ಮಾಡಲಿ ಇಲ್ಲ ಬಸಳೆದ್ದು ಸುಕ್ಕ ಮಾಡಲಿ ಅದಕ್ಕೆಲ್ಲ ಹೀಗೆ ಲಾಸ್ಟಲ್ಲಿ ಸ್ವಲ್ಪ ಹಸಿ ಬೆಳ್ಳುಳ್ಳಿಯನ್ನು ಸಹ ಹಾಕೋದು ಒಗ್ಗರಣೆಗೆ ಬಿಟ್ಟು. ಆಮೇಲೆ ಸ್ವಲ್ಪ ಕಾಯಿ ತುರಿ ಕೂಡ ಹಾಕ್ತೇನೆ ನೋಡಿ. ಈಗ ಲಾಸ್ಟಲ್ಲಿ ಟ್ವಿಸ್ಟಲ್ಲಿ ಇಟ್ಟಂಥ ಈ ಕ್ಲೈಮ್ಯಾಕ್ಸ್ ನಮ್ಮ ಕೆಸುವಿನೆಲೆಯ ನಾಟ್ಸ್ ಬೇಯಿಸಿದ್ದು, ಇದನ್ನು ಕೊನೆಯಲ್ಲಿ ಹಾಕಿ ಮೆಲ್ಲ ಕಲಡಿಸಬೇಕು, ಮೆಲ್ಲ ಮಿಕ್ಸ್ ಮಾಡಬೇಕು, ಕಲಡಿ ಹೋಗಬಾರ್ದು. ಹಾಗಾಗಿ ನಾಟ್ಸ್ ಅದು ತಿನ್ನಲಿಕ್ಕೆ ಸಿಗಬೇಕು. ಇದು ನನ್ನ ಅತ್ತೆ ಮಾಡ್ತಿದ್ದಂಥ ಪ್ರೊಸೀಜರ್. ಈಗ ಒಂದು ಐದು ನಿಮಿಷ ಅಲ್ಲೇ ಸಿಮ್ಮಲ್ಲಿ ಇರಲಿ, ಯಾಕಂದರೆ ಅದು ಹಸಿ ಬೆಳ್ಳುಳ್ಳಿ ಮತ್ತು ಸ್ವಲ್ಪ ಕಾಯಿ ತುರಿ ಎಲ್ಲ ಬೇಯಬೇಕಲ್ಲ, ಇಲ್ಲಾಂದರೆ ಹಾಳಾಗಿ ಹೋಗ್ತದೆ. ಇಷ್ಟು ಮಾಡಿ ಹಾಗೆ ತೇಟ್ಲವನ್ನು ಈ ರೀತಿ ಹಾಕಿದ ಮೇಲೆ ಯಾವ ರೀತಿಯಾಗಿದೆ ಕಲರ್ ನೋಡಿ. ಸಕ್ಕದಾದ ಬಿಸಿ ಬಿಸಿಯಾದ ತೇಟ್ಲ ಸುಕ್ಕ ರೆಡಿ.
ಈ ಕಡೆಯಿಂದ ಮಧ್ಯಾಹ್ನ ಈಗ ನಾನು ಬಿಸಿ ಬಿಸಿ ಕಣಿಲೆ ಅಂಬಡೆ ಮಾಡ್ತಾ ಇದ್ದೇನೆ. ಕಣಿಲೆ ಅಂಬಡೆ ರೆಸಿಪಿ ಆಲ್ರೆಡಿ ನಿಮ್ಮ ಜೊತೆ ದೀಕ್ಷಿತ್ ಪೈ ಅವರು ಮಾಡಿದಂಥ ವಿಡಿಯೋ ಲಾಸ್ಟ್ ಇಯರ್ ಶೇರ್ ಮಾಡಿದ್ದೇನೆ. ಬ್ರೀಫಾಗಿ ಹೇಳಬೇಕಂದ್ರೆ ಕಣಿಲೆ ನೀಳಿ ಅಂತ ಕಣಿಲೆ ಚೂರುಗಳು ಸಿಗ್ತದೆ, ಅದನ್ನು ನೀರಲ್ಲಿ ಹಾಕಿ ಹಿಂಡಿ ತೆಗೆದು ಸಪ್ರೇಟಾಗಿ ಇಡಬೇಕು. ಅದೇ ರೀತಿ ಅದಕ್ಕೆ ಒಂದು ಗ್ಲಾಸಷ್ಟು ದೋಸೆ ಅಕ್ಕಿ, ಸ್ವಲ್ಪ ಒಂದು ಹಿಡಿಯಷ್ಟು ತೊಗರಿಬೇಳೆಯನ್ನು ಎರಡು ಗಂಟೆಗಳ ಕಾಲ ನೆನೆಸಿಡಬೇಕು. ಮಸಾಲೆಗೆ ಅದಕ್ಕೆ ಒಂದು ಘಾಟಿ ಮೆಣಸಿನ್ಕಾಯಿ ಹತ್ತರಿಂದ ಹದಿನೈದು ಹಾಕ್ಬೋದು, ಊರ ಮೆಣಸಿನ್ಕಾಯಿ ಒಂದು ಐದು, ಸ್ವಲ್ಪ ಹುಣಸೆ ಹುಳಿ, ಉಪ್ಪು, ಅದೇ ರೀತಿ ಇಂಗು ಇಷ್ಟು. ಆಮೇಲೆ ನೆನೆಸಿರುವಂಥ ಅಕ್ಕಿ ಅದನ್ನೆಲ್ಲ ಹಾಕಿ ರುಬ್ಬಿ ಆ ಮಸಾಲೆಗೆ ಕೊನೆಯಲ್ಲಿ ಹಿಂಡಿ ತೆಗೆದ ಕಣಿಲೆಯ ಚೂರುಗಳನ್ನು ಬೆರೆಸಿದ್ರೆ ಅಂಬಡೆ ಮಸಾಲೆ ಅದು ರೆಡಿ ಆಗ್ತದೆ. ಸಣ್ಣ ಸಣ್ಣ ಉಂಡೆ ಮಾಡಿ ಚಟ್ಟಂಬಡೆ ಆಕಾರದಲ್ಲಿ ಮಾಡಿ ಎಣ್ಣೆಯಲ್ಲಿ ಬಿಸಿ ಬಿಸಿ ಎಣ್ಣೆಯಲ್ಲಿ ಮೀಡಿಯಮ್ ಫ್ಲೇಮಲ್ಲಿ ಕಾಯಿಸ್ಕೊಳ್ಬೇಕು. ಎಣ್ಣೆ ಬಿಸಿ ಇರಬೇಕು ಮಾತ್ರ. ಆಮೇಲೆ ಇದನ್ನು ಹಾಕಿದ ಮೇಲೆ ಎಣ್ಣೆ ಮೀಡಿಯಮಲ್ಲಿ ಇಡಬೇಕು, ಅದು ಒಳಗಡೆ ಎಲ್ಲ ಸರಿ ಬೇಯಬೇಕಲ್ಲ. ಹಾಗೆ ಈಗ ಬಿಸಿ ಬಿಸಿ ಕಣಿಲೆ ಅಂಬಡೆ ಕ್ರಿಸ್ಪಿಯಾಗಿ ಕುರ್ಕುರಿಯಾಗಿದೆ. ಅದೇ ರೀತಿ ಥಂಡರ್ ಮಶ್ರೂಮ್ಸ್ ಇದು ಪುಳಿ ಮುಂಚಿ, ಹಾಗೆ ತೇಟ್ಲದ್ದು ಸುಕ್ಕ ಇವತ್ತಿನ ಸ್ಪೆಷಲ್ ಬಿಸಿ ಬಿಸಿ ಕುಚ್ಚಲಕ್ಕಿ ಅನ್ನ, ಅದೇ ರೀತಿ ದಾಳಿ ತೋವೆ ಹಾಕಿ ಒಂದು ಊಟ ಮಾಡಿ ಬರ್ತೇನೆ ನಾನು.
ಸ್ವರ್ಗ ಅಂತ ಹೇಳುವಾಗ ಎಲ್ಲರೂ ಕೂಡ ತಮಾಷೆ ಮಾಡ್ತೀರಿ, ಆದ್ರೆ ಇದು ನಿಜವಾಗಿ ಸ್ವರ್ಗ ಅಲ್ಲದೆ ಇನ್ನೆಂತ ಹೇಳಿ, ಇನ್ನೆಂತ ಬೇಕು ಮಳೆಗಾಲದ ಊಟಕ್ಕೆ. ಎಷ್ಟು ಸಖತ್ತಾದ ಊಟ, ತುಂಬಾನೇ ಸಖತ್ತಾಗಿದೆ. ನಂದು ಎಲ್ಲ ಕೂಡ ನಂದು ಫೇವ್ರೇಟೇ. ಫಸ್ಟ್ ಯಾವ್ದು ತಿನ್ನೋದು ಯಾವ್ದು ಬಿಡೋದು ಅಂತ ನಿಜ ಗೊತ್ತಾಗ್ತಿಲ್ಲ ನನಗೆ. ಕಣಿಲೆ ಅಂಬಡೆ ಅವಸಮಾಗಿದೆ, ಬಿಸಿ ಬಿಸಿ ಅಂಬಡೆ ಸೂಪರ್ ಆಗಿದೆ. ಇಷ್ಟು ಒಳ್ಳೆ ಡೀಟೇಲ್ ಆಗಿ ಎಲ್ಲ G S B ಕೊಂಕಣಿಯವರ ಸಾಂಪ್ರದಾಯಿಕ ಎಲ್ಲ ಅಡುಗೆಯನ್ನ ಕೂಡ ನಿಮ್ಗೆ Kinis Vasariಯಲ್ಲಿ ನೋಡ್ಲಿಕ್ಕೆ ಮಾತ್ರ ಸಿಗ್ಬೋದು ಅಂತ ಹೇಳ್ತೇನೆ. ಸಾಧಾರಣ ನಮ್ಮ ಅದ್ರದ್ದೆಲ್ಲ ಕೂಡ ಮಾಡ್ತಿದ್ರು. ಆ ಸೀಸನ್ ಅಲ್ಲಿ ಎಂತ ಫುಡ್ ಉಂಟು ಅದನ್ನೆಲ್ಲವನ್ನ ಕೂಡ ನಮ್ಗೆ ಮಾಡಿ ತಿನ್ನಿಸಿದ್ದಾರೆ. ಹಾಗೆ ಇವಾಗ ನಾವು ಕೂಡ ಮಾಡಿಸಿ ಮಾಡಿ ಅದನ್ನ ನಮ್ಮ ಮಕ್ಕಳಿಗೆ ತಿನ್ನಿಸುವಂಥದ್ದು. ತುಂಬಾ ಇಂಟ್ರೆಸ್ಟ್ ಇದೆ ನನ್ಗೆ ಅಡಿಗೆಯಲ್ಲಿ. ಪಾವ್ಸಡಿ ಜವನ್ ಮಳೆ ನೋಡಿ, ತೇಟ್ಲ ನೋಡಿ,
ತೇಟ್ಲ ನೋಡಿ, ಅದು ಗಂಟು ಹಾಗೆ ಉಂಟು ಹಾಕಿದ್ದು ನೋಡಿ, ಈ ರೀತಿ ಇರಬೇಕು. ಅದು ನಾವು ಮೇಲೆ ಹಾಕಿರೋದ್ರಿಂದ ಅದರಲ್ಲಿ ಸಪ್ರೇಟಾಗಿ ತೆಗೆದಿಡ್ತೇವೆ ಕೂಡ. ಹಾಗೆ ಕೊನೆಯಲ್ಲಿ ಬೆರೆಸೋದ್ರಿಂದ ಇದೇ ರೀತಿ ಇರ್ತದೆ, ತುಂಬ ಕಲಡಿಗೆ ಹೋಗುದಿಲ್ಲ.
Kinis Vasari channel first time ನೋಡೋದಾದ್ರೆ ದಯವಿಟ್ಟು ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ ಅಂತ ಅದಕ್ಕೆ ನಾನು ಹೇಳ್ತಾ ಇರೋದು ಯಾವಾಗಲೂ. ಹಾಗೆ ಬೆಲ್ ಐಕನ್ ಅನ್ನು ಪ್ರೆಸ್ ಮಾಡಿದ್ರೆ ನೋಟಿಫಿಕೇಶನ್ ಬರ್ತಾ ಇರುತ್ತೆ. ಸಪೋರ್ಟ್ ಕೂಡ ಮಾಡಿ ಆಯ್ತಾ. ಇಷ್ಟಿಷ್ಟು ಒಳ್ಳೆ recipes ಎಲ್ಲಿ ಸಿಗ್ತದೆ ನಿಮಗೆ? ಸೂಪರ್, ಸ್ವರ್ಗ ಸ್ವರ್ಗ. ಆಹಾ, ಹೊಟ್ಟೆ ನೋವು ಒಂದಾಗದಿದ್ರೆ ಸಾಕು ಮಾರ್ರೆ ನನಗೆ. ಓಕೆ, ನೆಕ್ಸ್ಟ್ ಇನ್ನೊಂದು ಒಳ್ಳೆ ವಿಡಿಯೋ ಜೊತೆ ಮತ್ತೆ ಸಿಗ್ತೇನೆ. ಎಲ್ರಿಗೂ ಧನ್ಯವಾದ. Thank you, take care.